ಸೊ ಇದುವೇ ಸೀತಾಳೇಶ್ವರ ದೇವಸ್ಥಾನ, ಕಣ್ತುಂಬ್ಕೊಳ್ರಪ್ಪ. ಇದುವೇ Vannamma Devi falls, ವನ್ನಮ್ಮ ದೇವಿ ಜಲಪಾತ. ವೀಕ್ಷಣೆ ಮಾಡಿ. ಸೊ ನಾವು ದತ್ತಾತ್ರೇಯ, ಈ ನಮ್ ದತ್ತಾತ್ರೇಯ ಪೀಠ. ಸೊ ಏನು ಈ ಒಂದು ಪ್ರವಾಸಿ ತಾಣಕ್ಕೆ ಹೋಗ್ಬೇಕಾದ್ರೆ ಈ ಒಂದು ಆ ಜಲಪಾತದ ಒಂದು ವೀಕ್ಷಣೆಯನ್ನ ಪಡೆಯಬಹುದು. ಸೊ ಪ್ರವಾಸಿಗರಿಗೆ ಇಲ್ಲಿ ಬಹಳ ಚೆನ್ನಾಗಿ ಬಹಳ ಚೆನ್ನಾಗಿ ನೋಡಿ ಈ ರೀತಿಯ ಒಂದು ವ್ಯವಸ್ಥೆಗಳನ್ನ ಕಲ್ಪಿಸ್ಕೊಟ್ಟಿರ್ತಾರೆ. ಸೊ ಏನು ಜಲಪಾತದ ಆ ನೀರ್ ಧುಮುಕುವ ಸ್ಥಳಕ್ಕೆ ಹೋಗ್ಬೋದು. ನೋಡಿ, ಇಲ್ಲೆಲ್ಲ ಪ್ರವಾಸಿಗರಿದ್ದಾರೆ, ಅವ್ರ ಮನ್ಸು ಮಾಡ್ರೆ ಹೋಗಿ ನೀರು ಧುಮುಕುವ ಸ್ಥಳಕ್ಕೆ ಹೋಗ್ಬೋದು. ಇಲ್ಲಿ ಯಾವುದೇ ತರಹದ ಡೇಂಜರ್ ಇಲ್ಲ, ಅಪಾಯ ಇಲ್ಲ. ಸೊ ಏನೋ ಇಲ್ಲಿ ಸೂಕ್ತ ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ತರಹದ ಡೇಂಜರ್ ಇಲ್ಲ. ಇಲ್ಲಿ ನೋಡಿ, ನೀರು ಇಷ್ಟು ಪ್ರಮಾಣದಲ್ಲಿ ಹೋಗ್ತಾ ಇದೆ. ಹ್ಮ್ ಹಾಗೆ ನೋಡಿ, ಹೊನ್ನಮ್ಮ ದೇವಿ ತಾಯಿಯ ದರ್ಶನವನ್ನ ಪಡೆಯಬಹುದು ಇಲ್ಲಿ ಪ್ರವಾಸಿಗರು. ಏನು ಈ ಒಂದು ಜಲಪಾತದ ಒಂದು ವೀಕ್ಷಣೆಯನ್ನ ಬಹಳ ಚೆನ್ನಾಗಿ ಬಹಳ ಚೆನ್ನಾಗಿ ಸದುಪಯೋಗವನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾ ನೋಡಿ, ಆ ರೀತಿ ಹೋಗ್ತಾರೆ. ಸೊ ಮೊಬೈಲ್ಗಳ ಜೋಪಾನ. ನೋಡಿ, ನಾನು ಮೊಬೈಲ್ ಹಿಡ್ದಿರೋ ಒಂದು ರೀತಿ ನೋಡ್ಬಿಟ್ಟು ನನಗೆ ಅದನ್ಸ್ತು. ಆದ್ದರಿಂದ ದಯವಿಟ್ಟು ನಿಮ್ಮ ಒಂದು ಮುಂಜಾಗ್ರತೆ ಕ್ರಮವನ್ನ ವಹಿಸಿ. ಹೊನ್ನಮ್ಮ ದೇವಿ ತಾಯಿಯವರ ದರ್ಶನವನ್ನ ಪಡೆಯಿರಿ. ಇದೆಲ್ಲ ಒಂದು ಅದ್ಭುತ, ಬಹಳ ಖುಷಿ ಆಯ್ತದೆ. ಈ ಒಂದು ಜಲಪಾತದ ಒಂದು ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ಳಿ.
வாங்க போலாம். அங்க பாரு, இங்கிட்டு பாரு.
ಸಾಕು. ಹೊನ್ನಮ್ಮ ದೇವಿ ತಾಯಿಯವರ ಒಂದು ಜಲಪಾತ ಇದಾಗಿರ್ತದೆ ಬಂಧುಗಳೇ. ಪ್ಯಾಂಟ್ ಕಳ್ಕತ್ತದ ಗುರು, ಹ್ಮ್ ಪ್ಯಾಂಟು ಎಳ್ಕೊಂಡು ಹೋಗ್ತಾ ಐತೆ. ಓಕೆ, ದಯವಿಟ್ಟು ನನ್ನ ಮುಂದಿನ ವಿಡಿಯೋ ಈನಂ ದತ್ತಾತ್ರೇಯ ಪೀಠ ವೀಕ್ಷಣೆಯನ್ನ ಪಡೆದುಕೊಳ್ಳಿ. ಹೊನ್ನಮ್ಮ ದೇವಿ ಜಲಪಾತ ಹಾಗೆ ಹೊನ್ನಮ್ಮ ದೇವಿ ಟೆಂಪಲ್.